ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಮುಖದ ಮೇಲಿರುವಂತಹ ಕೊಬ್ಬನ್ನು ಕರಗಿಸೋದು ಹೇಗೆ, how to reduce face fat. ಹೌದು, ಕೆಲವೊಬ್ಬರು ತುಂಬ ತೆಳ್ಳಗಿರ್ತಾರೆ, ಸಣ್ಣಗಿರ್ತಾರೆ, ಆದರೆ ಅವ್ರ ಮುಖ ತುಂಬ ಅಗಲವಾಗಿರುತ್ತೆ. ಅಂದರೆ ಮುಖದ ಮೇಲೆ ಕೊಬ್ಬು ಶೇಖರಣೆಯಾಗಿರುತ್ತೆ. ಸಾಮಾನ್ಯವಾಗಿ ಮುಖದಲ್ಲಿ ಕೆನ್ನೆ, ಗಲ್ಲ ಹಾಗೂ ಕತ್ತುಗಳಲ್ಲಿ ಕೊಬ್ಬು ಕೇಂದ್ರೀಕೃತವಾಗಿರುತ್ತೆ. ಇದರಿಂದ ಕೆಲವೊಬ್ಬರಿಗೆ ಅವ್ರಿಗೆ ಒಂದೊಂದು ರೀತಿ ಇರಿಟೇಷನ್ ಆಗ್ತಾ ಇರುತ್ತೆ, ಹಾಗೆ ಕಾನ್ಫಿಡೆನ್ಸ್ ಲೋ ಆಗಿರುತ್ತೆ. ಏ ಇವ್ರಿಗೇನಪ್ಪ ಮುಖ ದಪ್ಪ ಇದೆಯಲ್ಲ ಅಂತ ಹೇಳ್ಬಿಡ್ತಾರಲ್ಲ ಅಂತ. ಹಾಗಾಗಿ ಅವರು ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಒಂದು ಸಿಂಪಲ್ ಎಕ್ಸಸೈಸಸ್ ಮೂಲಕ ಮುಖದ ಮೇಲಿರುವಂತಹ ಕೊಬ್ಬನ್ನು ಆರಾಮವಾಗಿ ಕಡಿಮೆ ಮಾಡಬಹುದು. ಆದರೆ ಅದಕ್ಕೂ ಮುನ್ನ ನೀವೆಲ್ಲರೂ ನನ್ನ jnanaBhandara ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಎಕ್ಸಸೈಸ್ ಯಾವ್ದ್ಯಾವುದು ಅಂತ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಮುಖವನ್ನು ರೌಂಡ್ ಶೇಪಲ್ಲಿ ತಿರುಗಿಸ್ಬೇಕು. ಈ ರೀತಿ ಟೆನ್ ಟೈಮ್ಸ್ ಮಾಡಿ. ಇದನ್ನು ಪೂರ್ತಿ ಬೆಂಡಾಗಲಿ ಮುಖ. ನೆಕ್ಸ್ಟ್ ಆ್ಯಂಟಿ ಕ್ಲಾಕ್ ವೈಸ್ ಇದನ್ನು ಕೂಡ ನೀವು ಟೆನ್ ಟೈಮ್ಸ್ ಮಾಡಬೇಕಾಗತ್ತೆ. Next up and down. Next side ಇದನ್ನು ಕೂಡ ಟೆನ್ ಟೈಮ್ಸ್ ಮಾಡಿ. ನೆಕ್ಸ್ಟು ಹೀಗೆ ಇದನ್ನು ಕೂಡ ಟೆನ್ ಟೈಮ್ಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕುತ್ತಿಗೆ ಭಾಗದಲ್ಲಿ ಶೇಖರಣೆ ಆಗಿರುವಂತಹ ಕೊಬ್ಬು ಕಡಿಮೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಈ ರೀತಿ ಪೊಸಿಷನ್ ತಗೋಬೇಕು. ಇದನ್ನು ಕೂಡ ಒಂದು ಟೆನ್ ಸೆಕೆಂಡ್ಸ್ ಮಾಡಿ. ನೆಕ್ಸ್ಟ್ ಇದನ್ನು ಕೂಡ ಟೆನ್ ಸೆಕೆಂಡ್ಸ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನು ಈ ಏಳು ಎಕ್ಸಸೈಸಸ್ನ ನಾನು ನಿಮಗೆ ಹೇಳ್ಕೊಟ್ಟೆ, ಇದನ್ನು ಬೆಳಿಗ್ಗೆ ಒಮ್ಮೆ ಹಾಗೆ ಸಂಜೆ ಒಮ್ಮೆ ಟೆನ್ ಟೆನ್ ಟೈಮ್ಸ್ ಕೌಂಟ್ ಮಾಡಿಕೊಂಡು ಮಾಡ್ತಾ ಬನ್ನಿ. ಇದನ್ನು ಮಾಡೋಕ್ಕೆ ನಿಮಗೆ ತುಂಬ ಸಮಯ ಬೇಕು, ಪುರ್ಸೊತ್ತಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಯಾಕಂದರೆ ಆರಾಮಾಗಿ ಟಿ ವಿ ನೋಡ್ತಾನೋ ಮೊಬೈಲ್ ನೋಡ್ತಾನೋ ಈಸಿಯಾಗಿ ಮಾಡಿಬಿಡ್ಬೋದು. ಬೆಳಿಗ್ಗೆ ಒಮ್ಮೆ ಹಾಗೆ ಸಂಜೆ ಒಮ್ಮೆ ಟೆನ್ ಟೆನ್ ಟೈಮ್ಸ್ ಮಾಡ್ತಾ ಹೋಗಿ ವಿತಿನ್ ಒನ್ ಮಂತ್ ನೀವೇ ಆ ರಿಸಲ್ಟ್ನ ನೋಡ್ಬೋದು. ನಿಮ್ಮ ಮುಖದ ಮೇಲಿರುವಂತಹ ಕೊಬ್ಬು ಕರಗಿ ನೀವು ನ್ಯಾಚುರಲ್ ಆಗಿ ಗ್ಲೋ ಆಗ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.